Dk shivakumar CM ಆಗದೆ ಇರೋದಕ್ಕೆ ಮೈಲಾರಲಿಂಗನ ಆ ಶಾಪವೇ ಕಾರಣ. ದೇವರ ಮುಂದೆ ಸೊಕ್ಕು ತೋರಿಸಿದ್ರೆ ಬಿಡ್ತಾನ Mailara mallayya? Siddaramaiahಗೆ ಮೈಲಾರ ಮಲ್ಲಯ್ಯನ ಆಶೀರ್ವಾದ, ಡಿಕೆಶಿಗೆ ಶಾಪ. ಮೈಲಾರಲಿಂಗನ ಶಕ್ತಿ ತುಳಿದು ಮಲ್ಲಯ್ಯನಿಗೆ ಹರಕೆ ತೀರಿಸಿದ್ದ ಡಿಕೆಶಿ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಮೈಲಾರಲಿಂಗನ ಭಕ್ತರಾಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಜೈ ಮೈಲಾರಲಿಂಗ ಅಂತ ಕಮೆಂಟ್ ಮಾಡಿ. ಹಾಗೂ ಡಿಕೆಶಿ ಸಿಎಂ ಆಗ್ಬೇಕಿತ್ತ ಅಥವಾ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕಾ, ಕಮೆಂಟ್ ಮೂಲಕ ತಿಳಿಸಿ. ಸಿಎಂ ಕನಸು ಕಂಡಿದ್ದ Dk shivakumar ಅವರಿಗೆ Cm siddaramaiah shock ಕೊಟ್ಟಿದ್ದಾರೆ. ಮುಂದಿನ 5 ವರ್ಷ ನಾನೇ ಸಿಎಂ ಅಂತ ಸಿಎಂ ಸಿದ್ದರಾಮಯ್ಯ ಗರ್ಜಿಸಿದ್ದಾರೆ. ಹೀಗಿರುವಾಗ ಡಿಕೆಶಿಗೆ ಯಾಕೆ ಸಿಎಂ ಸ್ಥಾನ ಸಿಗ್ತಿಲ್ಲ ಅಂತ ನೋಡ್ತಾ ಹೋದಾಗ ಆ ದೇವರ ಕೋಪವೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಕರ್ನಾಟಕದಲ್ಲಿ ಹಲವಾರು ಮೈಲಾರಲಿಂಗೇಶ್ವರ ದೇವಸ್ಥಾನಗಳು ಇವೆ. ಆದರೆ ಹರಪನಹಳ್ಳಿಯ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನವೇ ಮೂಲ ದೇವಸ್ಥಾನ. ಅಲ್ಲಿ ಪ್ರತಿ ವರ್ಷ ಜಾತ್ರೆಯ ವೇಳೆ ಹೊರಬರುವ Karnika ಭವಿಷ್ಯವಾಣಿ ಜಗತ್ಪ್ರಸಿದ್ಧವಾಗಿದೆ. ವರ್ಷದಲ್ಲಿ ಬರುವ ಕಾರ್ಣಿಕಗಳಲ್ಲಿ ಅದೇ ಮೊದಲ ಕಾರ್ಣಿಕ. ಆನಂತರ ಇದರ ದೇವಾಲಯಗಳಲ್ಲಿ ಕಾರ್ಣಿಕಗಳು ಹೊರಬರುತ್ತವೆ. ಒಂದು ವರ್ಷದಲ್ಲಿ ಏನೆಲ್ಲ ಆಗತ್ತೆ, ಏನೆಲ್ಲ ಘಟನೆಗಳು ಸಂಭವಿಸತ್ತೆ ಅನ್ನೋದನ್ನ ಒಂದೇ ಸಾಲಲ್ಲಿ ಗೂಢಾರ್ಥದಲ್ಲಿ ಹೇಳಲಾಗತ್ತೆ ಇಲ್ಲಿ. ಅಷ್ಟೇ ಅಲ್ಲ, ಗಮನಿಸಿದ್ರೆ ಕಾರ್ಣಿಕ ಏನ್ ನುಡಿಯಲಾಗತ್ತೋ ಅದೆಲ್ಲವೂ ಕೂಡ ಆ ವರ್ಷ ಘಟಿಸಿ ಬಿಡತ್ತೆ. ಅದರಲ್ಲೂ ರಾಜಕೀಯದ ಬಗ್ಗೆ ನುಡಿದಿದ್ದ ಕಾರ್ಣಿಕ ಸುಳ್ಳಾದ ಇತಿಹಾಸವೇ ಇಲ್ಲ. ಕಳೆದ ಬಾರಿ ಸಿಎಂ ಆಗಿ ಕುರುಬರೇ ಆಗ್ತಾರೆ ಅಂತ ಕಾರ್ಣಿಕ ಹೊರಬಿದ್ದಿತ್ತು. ಅದಾದ ಬಳಿಕ ನಡೆದ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸಿಎಂ ಆಗ್ತಾರೆ. ಈ ಬಾರಿಯೂ ಸಿದ್ದರಾಮಯ್ಯ ಕುರ್ಚಿ ಸೇಫ್ ಅಂತ ಭವಿಷ್ಯವಾಣಿಯನ್ನ ನುಡಿಯಲಾಗಿದೆ. ಅದೇನಂದ್ರೆ 5 ವರ್ಷವೂ ಸಿಎಂ ಆಗಿ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿಯುತ್ತಾರೆ. ಹೀಗಿರುವಾಗಲೇ ಈಗ ಮೈಲಾರಲಿಂಗ ಡಿಕೆಶಿ ಮೇಲೆ ಕೋಪಗೊಂಡಿದ್ದ ಸುದ್ದಿ ಹೊರಬಿದ್ದಿದೆ. ಅಲ್ಲದೆ ಡಿಸಿಎಂ Dk shivakumar ಅವರಿಗೆ ಸಿಎಂ ಸ್ಥಾನ ಸಿಗದೇ ಇರೋದಕ್ಕೆ Mailara mallayyaನ ಕೋಪವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಮೈಲಾರಲಿಂಗನಿಗೂ ಡಿಕೆಶಿಗೂ ಸಿಎಂ ಸ್ಥಾನ ಸಿಗದೇ ಇರೋದಕ್ಕೆ ಏನು ಸಂಬಂಧ, ಆಗ ಏನಾಗಿತ್ತು ಅನ್ನೋದನ್ನೇ ಹೇಳ್ತೀವಿ ನೋಡಿ. 2018ರಲ್ಲಿ Dk shivakumar ಅವರು ಮೈಲಾರಲಿಂಗೇಶ್ವರ ಕ್ಷೇತ್ರಕ್ಕೆ ಹೆಲಿಕಾಪ್ಟರ್ನಲ್ಲಿ ಆಗಮಿಸಿದ್ರು. ಆಗ ಅವರ ಹೆಲಿಕಾಪ್ಟರ್ ದೇವಸ್ಥಾನದ ಮೇಲೆ ಹಾಗೂ ಪ್ರತಿ ವರ್ಷ ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯುವ ಸ್ಥಳದ ಮೇಲೆ ಹಾದು ಹೋಗಿದ್ದ ವಿವಾದಕ್ಕೆ ಕಾರಣವಾಗಿತ್ತು. ಅದರಿಂದಾಗಿ ಅಪಚಾರವೂ ಉಂಟಾಗಿತ್ತು ಅಂತ ಹೇಳಲಾಗಿತ್ತು. ಅದರಿಂದಾಗಿ ದೇವರು ಡಿಕೆಶಿಯವರ ಮೇಲೆ ಮುನಿಸಿಕೊಂಡಿದ್ದೆ ಅಂತ ಹೇಳಲಾಗಿತ್ತು. ಅದಾದ ಬಳಿಕ Dk shivakumar ಅವರಿಗೆ ಈ ವಿಚಾರ ತಿಳಿದಾಗಿನಿಂದ ಕ್ಷೇತ್ರಕ್ಕೆ ಅವರು ಭೇಟಿ ನೀಡಿ ತಪ್ಪೊಪ್ಪಿಗೆ ತಪ್ಪು ಕಾಣಿಕೆಯನ್ನ ನೀಡಿ ಕೆಲವು ಸೇವೆಗಳನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರು. ಆದರೆ 2022ರಲ್ಲಿ ಡಿಕೆಶಿಯವರು ಪುನಃ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರು.
ಈ ಬಾರಿ ಹುಬ್ಬಳ್ಳಿ ಮಾರ್ಗದ ಮೂಲಕ ರಸ್ತೆ ಮಾರ್ಗವಾಗಿ ಕ್ಷೇತ್ರಕ್ಕೆ ಹೋಗಿದ್ದ ಅವರು ದೇವಸ್ಥಾನದ ಮೇಲ್ವಿಚಾರಕರ ಸೂಚನೆಯಂತೆ ಬೆಳ್ಳಿ ಹೆಲಿಕಾಪ್ಟರ್ನ ಸ್ವಾಮೀಜಿಯವರಿಗೆ ಅರ್ಪಿಸಿದ್ರು. ದೇವಾಲಯದ ಗರ್ಭಗುಡಿಯ ಮುಂದೆ ರುದ್ರಸ್ನಾನ ನೆರವೇರಿಸಿ ಹೋಮ ಹವನ ಸೇವೆಗಳನ್ನ ನೆರವೇರಿಸಿದ್ರು. ತದನಂತರ ಅವರು ರಾಜಕೀಯ ಜೀವನದಲ್ಲಿ ಮತ್ತಷ್ಟು ಏರಿಕೆ ಕಾಣಿಸೋದಕ್ಕೆ ಸಾಧ್ಯವಾಯಿತು ಅನ್ನೋ ಪ್ರತೀತಿ ಇದೆ. ಈಗ ಹಾಲಿ ಡಿಸಿಎಂ Dk shivakumar ಅವರಿಗೆ ಮುಖ್ಯಮಂತ್ರಿಯಾಗುವ ಯೋಗ ಬಂದಿದೆ. ಅವರು ಖಂಡಿತವಾಗಿಯೂ ಸಿಎಂ ಆಗ್ತಾರೆ ಅಂತ ಹೂವಿನ ಹಡಗಲಿಯ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯದ ಧರ್ಮದರ್ಶಿಯಾಗಿರುವ ವೆಂಕಪ್ಪಯ್ಯ ಒಡೆಯರ್ ಅವರು ಹೇಳಿದ್ದಾರೆ. ಜೂನ್ 12ರಂದು ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗುವ ಕನಸನ್ನ ಹಲವು ರಾಜಕಾರಣಿಗಳು ಹೊಂದಿದ್ದಾರೆ. Dk shivakumar ಅವರು ಕೂಡ ಈ ಒಂದು ಕನಸನ್ನ, ಮಹದಾಸೆಯನ್ನ ಹೊಂದಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ. ಆದರೆ ಯಾವುದೇ ವ್ಯಕ್ತಿ ದೊಡ್ಡ ಪದವಿಗೆ ಹೋಗುವವರೆಗೆ ಅವರಿಗೆ ಯೋಗ ಕೂಡಿ ಬರಬೇಕು. ಅಂತಹ ಯೋಗ ಈಗ ಡಿಸಿಎಂ Dk shivakumar ಅವರಿಗೆ ಒಲಿದು ಬಂದಿದೆ ಅಂತ ಹೇಳಿದ್ದಾರೆ. ಸಿಎಂ ಹುದ್ದೆಗಾಗಿ ಡಿಕೆಶಿ ಅವರು ರಾದ್ಧಾಂತ ಮಾಡಿಕೊಳ್ಳಬಾರದು ಅನ್ನುವಂತಹ ಕಿವಿಮಾತನ್ನು ಕೂಡ ಹೇಳಿದ್ದಾರೆ. ಈ ಬಾರಿ ಫೆಬ್ರವರಿಯಲ್ಲಿ ತುಂಬಿದ ಕೊಡ ತುಳುಕತ್ತಲೇ ಈ ಬಾರಿ ಫೆಬ್ರವರಿಯಲ್ಲಿ ತುಂಬಿದ ಕೊಡ ತುಳುಕಿತಲೇ ಪರಾಕೆಂಬ ಕಾರ್ಣಿಕದಲ್ಲೂ ಸರ್ಕಾರದ ನಡೆಯನ್ನ ದೇವರು ಸೂಚ್ಯವಾಗಿ ಹೇಳಿದ್ದಾರೆ. ತುಂಬಿದ ಕೊಡ ಅಂತಂದ್ರೆ ಈಗಿರುವ ಸರ್ಕಾರ ಬಹುಮತದಿಂದ ಆರಿಸಿ ಸುದೃಢವಾಗಿದೆ, ತುಂಬಿದ ಕೊಡದಂತಿದೆ. ಆದ್ರೆ ಈಗ ಸಿಎಂ ಹುದ್ದೆಗೆ ತೀವ್ರವಾಗಿ ಪ್ರಯತ್ನಿಸಿದರೆ ತುಂಬಿದ ಕೊಡ ತುಳುಕಬಹುದು, ಅಂದ್ರೆ ಸರ್ಕಾರವೇ ಬಿದ್ದು ಹೋಗಬಹುದು. ಹಾಗಾಗಿ ಡಿಸಿಎಂ ಅವರು ಪ್ರಾರ್ಥನೆ ಮಾಡಿಕೊಳ್ಳಲಿ. ಈಗ ಅವರಿಗೆ ಯೋಗವೂ ಕೂಡಿ ಬಂದಿರುವುದರಿಂದ ಭಗವಂತನೇ ಅದಕ್ಕೆ ದಾರಿ ಮಾಡಿಕೊಡ್ತಾನೆ ಅಂತ ಹೇಳಿದ್ದಾರೆ. ಆದರೆ ದೇವರ ಇಚ್ಛೆಯೇ ಬೇರೆಯಿದೆ. ಈಗ Cm siddaramaiah ನಾನೇ ಪೂರ್ಣಾವಧಿ ಸಿಎಂ ಅಂತ ಹೇಳಿಕೊಂಡಿದ್ದಾರೆ. ಹೈಕಮಾಂಡ್ ಕೂಡ ಇದಕ್ಕೆ ಒಪ್ಪಿಕೊಂಡಿದೆ. ಹೀಗಿರುವಾಗ Dk shivakumar ಅವರು ಸಹ ಸೈಲೆಂಟ್ ಆಗಿದ್ದಾರೆ. ಹೀಗಿರುವಾಗ ಡಿಕೆಶಿ ಅವರಿಗೆ ಸಿಎಂ ಯೋಗ ಕೂಡಿ ಬಂದಿದೆ ಅಂತ ಹೂವಿನ ಹಡಗಲಿಯ ಶ್ರೀ ಮೈಲಾರಲಿಂಗ ಸ್ವಾಮೀಜಿಗಳು ಹೇಳಿದ್ದಾರೆ. ಈ ಬಾರಿಯೂ ಸಿದ್ದರಾಮಯ್ಯ ಕುರ್ಚಿ ಸೇಫ್ ಅಂತ ಭವಿಷ್ಯವಾಣಿಯನ್ನ ನುಡಿಯಲಾಗಿದೆ. ಅದೇನಂದ್ರೆ 5 ವರ್ಷವೂ ಸಿಎಂ ಆಗಿ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿಯುತ್ತಾರೆ. ಹೀಗಿರುವಾಗಲೇ ಈಗ ಮೈಲಾರಲಿಂಗ ಡಿಕೆಶಿ ಮೇಲೆ ಕೋಪಗೊಂಡಿದ್ದ ಸುದ್ದಿ ಹೊರಬಿದ್ದಿದೆ. ಅಲ್ಲದೆ ಡಿಸಿಎಂ Dk shivakumar ಅವರಿಗೆ ಸಿಎಂ ಸ್ಥಾನ ಸಿಗದೇ ಇರೋದಕ್ಕೆ Mailara mallayya ನ ಕೋಪವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಮೈಲಾರಲಿಂಗನಿಗೂ ಡಿಕೆಶಿಗೂ ಸಿಎಂ ಸ್ಥಾನ ಸಿಗದೇ ಇರೋದಕ್ಕೆ ಏನು ಸಂಬಂಧ, ಆಗ ಏನಾಗಿತ್ತು ಅನ್ನೋದನ್ನೇ ಹೇಳ್ತೀವಿ ನೋಡಿ. 2018ರಲ್ಲಿ Dk shivakumar ಅವರು ಮೈಲಾರಲಿಂಗೇಶ್ವರ ಕ್ಷೇತ್ರಕ್ಕೆ ಹೆಲಿಕಾಪ್ಟರ್ನಲ್ಲಿ ಆಗಮಿಸಿದ್ರು. ಆಗ ಅವರ ಹೆಲಿಕಾಪ್ಟರ್ ದೇವಸ್ಥಾನದ ಮೇಲೆ ಹಾಗೂ ಪ್ರತಿ ವರ್ಷ ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯುವ ಸ್ಥಳದ ಮೇಲೆ ಹಾದು ಹೋಗಿದ್ದ ವಿವಾದಕ್ಕೆ ಕಾರಣವಾಗಿತ್ತು. ಅದರಿಂದಾಗಿ ಅಪಚಾರವೂ ಉಂಟಾಗಿತ್ತು ಅಂತ ಹೇಳಲಾಗಿತ್ತು. ಅದರಿಂದಾಗಿ ದೇವರು ಡಿಕೆಶಿಯವರ ಮೇಲೆ ಮುನಿಸಿಕೊಂಡಿದ್ದೇ ಅಂತ ಹೇಳಲಾಗಿತ್ತು. ಅದಾದ ಬಳಿಕ Dk shivakumar ಅವರಿಗೆ ಈ ವಿಚಾರ ತಿಳಿದಾಗಿನಿಂದ ಕ್ಷೇತ್ರಕ್ಕೆ ಅವರು ಭೇಟಿ ನೀಡಿ ತಪ್ಪೊಪ್ಪಿಗೆ ತಪ್ಪು ಕಾಣಿಕೆಯನ್ನು ನೀಡಿ ಕೆಲವು ಸೇವೆಗಳನ್ನು ಮಾಡೋದಕ್ಕೆ ನಿರ್ಧಾರ ಮಾಡಿದ್ರು. ಆದರೆ 2022ರಲ್ಲಿ ಡಿಕೆಶಿಯವರು ಪುನಃ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರು. ಈ ಬಾರಿ ಹುಬ್ಬಳ್ಳಿ ಮಾರ್ಗದ ಮೂಲಕ ರಸ್ತೆ ಮಾರ್ಗವಾಗಿ ಕ್ಷೇತ್ರಕ್ಕೆ ಹೋಗಿದ್ದ ಅವರು ದೇವಸ್ಥಾನದ ಮೇಲ್ವಿಚಾರಕರ ಸೂಚನೆಯಂತೆ ಬೆಳ್ಳಿ ಹೆಲಿಕಾಪ್ಟರ್ನ ಸ್ವಾಮೀಜಿಯವರಿಗೆ ಅರ್ಪಿಸಿದ್ರು. ದೇವಾಲಯದ ಗರ್ಭಗುಡಿಯ ಮುಂದೆ ರುದ್ರಸ್ನಾನ ನೆರವೇರಿಸಿ ಹೋಮ ಹವನ ಸೇವೆಗಳನ್ನ ನೆರವೇರಿಸಿದ್ರು. ತದನಂತರ ಅವರು ರಾಜಕೀಯ ಜೀವನದಲ್ಲಿ ಮತ್ತಷ್ಟು ಏರಿಕೆ ಕಾಣಿಸೋದಕ್ಕೆ ಸಾಧ್ಯವಾಯಿತು ಅನ್ನೋ ಪ್ರತೀತಿ ಇದೆ. ಈಗ ಹಾಲಿ ಡಿಸಿಎಂ Dk shivakumar ಅವರಿಗೆ ಮುಖ್ಯಮಂತ್ರಿಯಾಗುವ ಯೋಗ ಬಂದಿದೆ. ಅವರು ಖಂಡಿತವಾಗಿಯೂ ಸಿಎಂ ಆಗ್ತಾರೆ ಅಂತ ಹೂವಿನ ಹಡಗಲಿಯ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯದ ಧರ್ಮದರ್ಶಿಯಾಗಿರುವ ವೆಂಕಪ್ಪಯ್ಯ ಒಡೆಯರ್ ಅವರು ಹೇಳಿದ್ದಾರೆ. ಜೂನ್ 12ರಂದು ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗುವ ಕನಸನ್ನ ಹಲವು ರಾಜಕಾರಣಿಗಳು ಹೊಂದಿದ್ದಾರೆ. Dk shivakumar ಅವರು ಕೂಡ ಈ ಒಂದು ಕನಸನ್ನ, ಮಹದಾಸೆಯನ್ನ ಹೊಂದಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ. ಆದರೆ ಯಾವುದೇ ವ್ಯಕ್ತಿ ದೊಡ್ಡ ಪದವಿಗೆ ಹೋಗುವವರೆಗೆ ಅವರಿಗೆ ಯೋಗ ಕೂಡಿ ಬರಬೇಕು. ಅಂತಹ ಯೋಗ ಈಗ ಡಿಸಿಎಂ Dk shivakumar ಅವರಿಗೆ ಒಲಿದು ಬಂದಿದೆ ಅಂತ ಹೇಳಿದ್ದಾರೆ. ಸಿಎಂ ಹುದ್ದೆಗಾಗಿ ಡಿಕೆಶಿ ಅವರು ರಾದ್ಧಾಂತ ಮಾಡಿಕೊಳ್ಳಬಾರದು ಅನ್ನುವಂತಹ ಕಿವಿಮಾತನ್ನು ಕೂಡ ಹೇಳಿದ್ದಾರೆ. ಈ ಬಾರಿ ಫೆಬ್ರವರಿಯಲ್ಲಿ ತುಂಬಿದ ಕೊಡ ತುಳುಕತ್ತಲೇ ಪರಾಕ್ ಎಂಬ ಕಾರ್ಣಿಕದಲ್ಲೂ ಸರ್ಕಾರದ ನಡೆಯನ್ನ ದೇವರು ಸೂಚ್ಯವಾಗಿ ಹೇಳಿದ್ದಾರೆ. ತುಂಬಿದ ಕೊಡ ಅಂತಂದ್ರೆ ಈಗಿರುವ ಸರ್ಕಾರ ಬಹುಮತದಿಂದ ಆರಿಸಿ ಸುದೃಢವಾಗಿದೆ, ತುಂಬಿದ ಕೊಡದಂತಿದೆ. ಆದ್ರೆ ಈಗ ಸಿಎಂ ಹುದ್ದೆಗೆ ತೀವ್ರವಾಗಿ ಪ್ರಯತ್ನಿಸಿದರೆ ತುಂಬಿದ ಕೊಡ ತುಳುಕಬಹುದು, ಅಂದ್ರೆ ಸರ್ಕಾರವೇ ಬಿದ್ದು ಹೋಗಬಹುದು. ಹಾಗಾಗಿ ಡಿಸಿಎಂ ಅವರು ಪ್ರಾರ್ಥನೆ ಮಾಡಿಕೊಳ್ಳಲಿ. ಈಗ ಅವರಿಗೆ ಯೋಗವೂ ಕೂಡಿ ಬಂದಿರುವುದರಿಂದ ಭಗವಂತನೇ ಅದಕ್ಕೆ ದಾರಿ ಮಾಡಿಕೊಡ್ತಾನೆ ಅಂತ ಹೇಳಿದ್ದಾರೆ. ಆದರೆ ದೇವರ ಇಚ್ಛೆಯೇ ಬೇರೆ ಇದೆ. ಈಗ Cm siddaramaiah ನಾನೇ ಪೂರ್ಣಾವಧಿ ಸಿಎಂ ಅಂತ ಹೇಳಿಕೊಂಡಿದ್ದಾರೆ. ಹೈಕಮಾಂಡ್ ಕೂಡ ಇದಕ್ಕೆ ಒಪ್ಪಿಕೊಂಡಿದೆ. ಹೀಗಿರುವಾಗ Dk shivakumar ಅವರು ಸಹ ಸೈಲೆಂಟ್ ಆಗಿದ್ದಾರೆ. ಹೀಗಿರುವಾಗ ಡಿಕೆಶಿ ಅವರಿಗೆ ಸಿಎಂ ಯೋಗ ಕೂಡಿ ಬಂದಿದೆ ಅಂತ ಹೂವಿನ ಹಡಗಲಿಯ ಶ್ರೀ ಮೈಲಾರಲಿಂಗ ಸ್ವಾಮೀಜಿಗಳು ಹೇಳಿದ್ದಾರೆ.